ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ಸಾತಿಹಾಳ ಗ್ರಾಮ ಪಂಚಾಯಿತಿಯಲ್ಲಿ ಹಲವಾರು ವರ್ಷಗಳಿಂದ ಹಲವಾರು ಸಮಸ್ಯೆಗಳನ್ನು ಒಳಗೊಂಡಿರುತ್ತದೆ. ಇದನ್ನು ಸರಿಪಡಿಸಲು ಯಾವುದೇ ಗ್ರಾಮ ಪಂಚಾಯಿತಿ ಪಿಡಿಒ ಸಿಬ್ಬಂದಿಗಳು ಬಂದಿರುವುದಿಲ್ಲ ಎಂದು ಗ್ರಾಮಸ್ಥರು ಆರೋಪಿಸಿದರು. ಮತ್ತು ಇಲ್ಲಿನ ಜನರಿಗೆ ಏನಾರ ಸಮಸ್ಯೆ ಬಂದರೆ ಮೆಂಬರ್ಗಳಿಗೆ ಮನವಿ ಮಾಡಿದರೂ ಕೂಡ ಆ ಮೆಂಬರ್ಗಳು ಎಂಎಲ್ಎ ಅವರಿಗೆ ಹೇಳುವುದಿಲ್ಲ ಎಂದು ಸಮಸ್ಯೆ ಎಂದರೆ ಹಲವಾರು ವರ್ಷದಿಂದ ಮನೆ ಬಿದ್ದಿದ್ದರಿಂದ ನಮಗೆ ಬಹಳ ತೊಂದರೆ ಆಗಿದೆ. ದಯವಿಟ್ಟು ನಮ್ಮ ಮತಕ್ಷೇತ್ರದ ಎಂಎಲ್ಎ ಆದಂತಹ ರಾಜಗೌಡ ಪಾಟೀಲ್ ಸಾಹೇಬರೇ, ದಯವಿಟ್ಟು ತಾವು ಗ್ರಾಮದಲ್ಲಿ ನಮ್ಮ ಮನೆಗಳ ಸ್ಥಿತಿ ನೋಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿರುವ ಗ್ರಾಮಸ್ಥರು ಮನೆಯಲ್ಲಿ ನಾವು ಹೇಗೆ ವಾಸ ಮಾಡುತ್ತೇವೆ ಎಂದು ತಮ್ಮ ಗಮನಕ್ಕೆ ಬಂದಿರುವುದಿಲ್ಲ. ದಯವಿಟ್ಟು ನಮ್ಮ ಗ್ರಾಮಕ್ಕೆ ಒಮ್ಮೆ ಬಂದು ಯಾರ್ಯಾರಿಗೆ ಮನೆ ಇರುವುದಿಲ್ಲ ಅಂತವರಿಗೆ ಮನೆ ಕಟ್ಟಿಸಿಕೊಡುವ ಕೆಲಸ ತಾವು ಮಾಡಬೇಕಾಗಿ ತಮ್ಮಲ್ಲಿ ಕಳೆಯ ವಿನಂತಿ. ಇದೇ ತರನಾಗಿ ಗ್ರಾಮಸ್ಥರು ಚರಂಡಿ ವ್ಯವಸ್ಥೆ ಸರಿಯಿಲ್ಲ, ಚರಂಡಿ ಗೊಬ್ಬು ನಾರುತ್ತಿದೆ, ಹೇಗೆ ಬದುಕುವುದು, ಚರಂಡಿ ಬ್ಲಾಕ್ ಆದರೂ ತೆಗೆಯದ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಮರಿಯ ಪಕ್ಕದಲ್ಲಿ ದೊಡ್ಡ ಚರಂಡಿ ಇದೆ, ಮನೆಗೆ ಹೋಗುವ ಸ್ಥಿತಿ ದುಸ್ಥಿತಿಯಾಗಿದೆ ಎಂದು ಗ್ರಾಮಸ್ಥರು ತಮ್ಮ ಅಳಿಲು ತೋಡಿಕೊಂಡರು. ಇದೇ ತರನಾಗಿ ನಮ್ಮ ಗ್ರಾಮದಲ್ಲಿ ಚರಂಡಿಯ ಸ್ವಚ್ಛತೆ ಇಲ್ಲದೆ ಇರುವುದರಿಂದ ಮಕ್ಕಳಿಗೆ ಸೊಳ್ಳೆಗಳನ್ನು ಕಚ್ಚಿ ಡೆಂಗಿ ಜ್ವರವನ್ನು ಬಂದು ಮಕ್ಕಳ ಕಳೆದುಕೊಳ್ಳುವ ಪ್ರಸಂಗವನ್ನು ಕಟ್ಟಿದ್ದೇವೆ ಎಂದು ಗ್ರಾಮದ ಆರೋಪಿಸಿದರು. ತಕ್ಷಣ ಮೇನ್ ರೋಡ್ ಚರಂಡಿ ಸ್ವಚ್ಛಗೊಳಿಸಿ ತಿರುಗಾಡಲು ಬ್ರಿಡ್ಜನ್ನು ನಿರ್ಮಿಸಿಕೊಟ್ಟರೆ ಬಹಳ ಅನುಕೂಲವಾಗುತ್ತದೆ ಎಂದು ಜನರು ಸಂಬಂಧಪಟ್ಟ ಅಧಿಕಾರಿಗೆ TV 66 Kannada news channel ಮೂಲಕ ಮನವಿ ಮಾಡಿಕೊಂಡರು.
ನಾವಿಲ್ಲಿ ಸಾತಿಹಾಳ ಗ್ರಾಮ ಪಂಚಾಯತಿಯಲ್ಲಿ ಇದ್ದೀವಿ. ಬನ್ನಿ, ಇಲ್ಲಿ ಗ್ರಾಮದಲ್ಲಿ ಏನೇನು ಸಮಸ್ಯೆ ಇದೆ, ಏನೇನಿಲ್ಲ, ಇಲ್ಲಿ ಸ್ಥಳೀಯರ ಬಗ್ಗೆ ಕೇಳ್ಪಡ್ಕೊಳ್ಳೋಣ ಬನ್ನಿ. ಸರ್, ತಮ್ಮ ಹೆಸರು?
ನಾನಾಗೌಡ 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 ಸಿ ಪಾಟೀಲ್.
ಹಾ ಹಾ ಸರ್, ಏನೇನು ಸಮಸ್ಯೆ ಇದೆ ಸರ್ ತಮ್ಮ ಊರಲ್ಲಿ?
ಇದೇ ನೀರಿಂದ್ರಿ, ಮತ್ತೇನ್ರಿ ಇದು ಇದ್ರದ್ದು ಸಮಸ್ಯೆ ಅಲ್ಲಕ ನೀರಿನ ಚರಂಡಿ ಪುಡಿ ಹೊಡಿದಿಲ್ಲ ಬಿಡುದಿಲ್ಲ. ಮನೆಗಳು ಎಷ್ಟು ಸ್ಯಾಂಕ್ಷನ್ ಆದ್ರೂ ಒಟ್ಟ ಹೇಳಂಗಿಲ್ಲ. ಎಷ್ಟ್ ಸಲ ಹೇಳಿದ್ರು ಅಷ್ಟೇ ಅದು, ಮತ್ತೇನದು.
ತಮ್ಮ ಮನೆ ಎಷ್ಟ್ ವರ್ಷದಿಂದ, ಎಷ್ಟ್ ವರ್ಷ ಆಯ್ತಿಲ್ರಿ, ಎಷ್ಟ್ ವರ್ಷ ಐತ್ರಿ ಹಾಕ್ಲಾರ್ರಿ?
ಈ 16 17 ವರ್ಷ ಆಯ್ತು ನೋಡ್ರಿ.
ಹ್ಮ್ ಹ್ಮ್
ಈಗ ಹಾಕತ್ತಂದ್ರ ಅದೇನ್ ಅವ್ರಿಗೆ ಇವ್ರಿಗೆ ಕರೆ ಹೇಳಿ ಹಿಂದಕ್ ಸರ್ ಬಿಡ್ತಾರೆ.
ಊರಾಗ ಗಟ್ರ ಗಿಟ್ರಿ ಯಾವ ತರ ಅದ ರೀ, ಹೆಂಗದ? ಅದ್ರ ಬಗ್ಗೆ?
ಹಿಂಗೆ ಅದ ನೋಡ್ರಿ, ಗಟ್ರ ಎಲ್ಲಕ್ಕೇನದ, ನೀರ್ ಹೋಗಂಗ್ ಹೋಗುದೆ, ಚರಂಡಿ ಹೋಗಂಗ್ ಹೋಗುದೆ, ಏನು ಸಮಸ್ಯೆ ಎಲ್ಲಕ್ಕೇನದ. ಇದು ಪುಡಿ ಇಲ್ಲ, ಏನು ಇಲ್ಲ. 6 ತಿಂಗಳಿಗೊಮ್ಮೆ 4 ತಿಂಗಳಿಗೊಮ್ಮೆ ಬಂದ್ ಒಂದಿನ ಮಾಡಿ ಹೋದ್ರಂದ್ರ ಮುಗೀತು.
ಹ್ಮ್ ಹ್ಮ್ ಮತ್ತೆ ಇಲ್ಲಿ ನಿಮ್ಗೆ ಅಂಗನವಾಡಿಯಾಗ ಏನ್ರ ಮಕ್ಕಳಿಗೆ ಹಾಲು ಗೀಲ್ ಕೊಡ್ತಾರೋ, ಮಕ್ಳಿಗೆ ಕರ್ಕೊಂಡ್ ಹೋಗ್ತಾರ ಇಲ್ಲ?
ಏ ಕೊಡ್ತಾರೆ ಕೊಡ್ತಾರ ಏ ಕೊಡ್ತಾರ ಕೊಡ್ತಾರ.
ಹ್ಮ್ ಹ್ಮ್
ಕೊಡ್ತಾರೆ.
ಮತ್ತೆ ಇಲ್ಲಿ ನಿಮ್ಗೆ ಯಾರು ವೃದ್ಧಾಪ್ಯ ವೇತನ ಇದನ್ನ ಬರ್ತಿದಿಲ್ಲ ಸರ್? ಇಲ್ಲಿ ಸ್ಥಳೀಯರಿಗೆ ಹೇಳಿದ್ರೆ ವೃದ್ಧರಿಗೆ ವೃದ್ಧಾಪ್ಯ ನಿಮ್ಮ ನಾಲೆಜ್ ಪ್ರಕಾರ ಯಾರ್ಯಾರಿಗೆ ಬಂದಿಲ್ಲ, ಯಾರ್ಯಾರಿಗಿಲ್ಲ ಅದ್ರ ಬಗ್ಗೆ.
ಏ ನಮ್ಗನ್ ಬರಲ್ಲ, ಬರ್ತಾರ ಬರ್ತಾರ ಬರ್ತಾರ. ಏ ಕೊಡ್ತಾರ ಬರ್ತಾರ. ಏ ಇಲ್ಲ ಬರ್ತಾವ, ಎಲ್ಲರಿಗೂ ಕೊಡ್ತಾರೆ, ಎಲ್ಲರಿಗೂ ಬರ್ತಾರ ಬರ್ತಾರ.
ಮತ್ತೆ ಇಲ್ಲಿ ಗ್ರಂಥಾಲಯ ಅದ ಇಲ್ರಿ, ಗ್ರಂಥಾಲಯ ಪಂಚಾಯತ್ ಕಡೆಯಿಂದ?
ಆಯ್ತು ಐತೆ ಐತೆ ಐತ್ರಿ. ಅಲ್ಲಿ ಹೊಸೂರಾಗ ಅದ್ರದು. ಅವ ಏನ್ ತಗದಾಗೆ ಬತ್ತು ಮಾಡ್ದಾಗೆ ಬತ್ತು, ಅಲ್ಲಿ ಯಾರು ಓದ್ಲಕ್ಕ ಎಲ್ಲೆಲ್ಲಿ ಬರ್ತಾನ ಬಿಡ್ತಾನ ಮರ, ಯಾರು ಓದ್ತಾರ?
ಬರ್ತಾನ ಭೀಮ್ ಬರ್ತಾನ.
ಸುಮ್ಮನೆ ಯಾವಾದ್ರ ಒಂದು ಬೋಕಸ್, ಯಾರು ಬರಲ್ಲ ಬಿಡಲ್ಲ, ಬರಲ್ಲ ಬಿಡಲ್ಲ.
ಬರರಿಗೆ ಭೀಮ್.
ಮೊದ್ಲು ತಾಂಡದ.
ಸುಮ್ಮನೆ ಯಾವಾಗಾರ ಒಮ್ಮೆ ಬಂದಿತ್ತು, ಯಾವಾಗಾರ ಒಮ್ಮೆ ಬರುದು, ಸುಮ್ಮ ಏನ್ ಬದ್ಲಾಗ ಒಂದ್ ತಾಸು ತೆಗೆದು ಹೋಗ್ಬಿಡುದು.
ಸಿಸಿ ರೋಡ್ ಎಲ್ಲ ಸುದ್ದ ರೀ, ಕರೆಕ್ಟ್ ಅಲ್ವಾ?
ಕರೆಕ್ಟ್ ಅದ.
ಅಂದ್ರೆ ಇಲ್ಲಿ ಗ್ರಾಮ ಪಂಚಾಯತಿಗೆ ನೀವು ಮನೆ ಬಗ್ಗೆ ಎಷ್ಟು ಹಲವಾರು ಬಾರಿ ಹೇಳಿದ್ರು ಅದ್ರ ಕ್ರಮ ತಗೊಂಡಿಲ್ಲ ಅಂತ ಹೇಳ್ತೀರಿ.
ಕೇರ್ಲೆಸ್ ನಮ್ಮಂತವ್ರಿಗೆ ಮಾಡಂಗಿಲ್ಲ. ಬೇಕಾದ್ರ ಅವ್ರ ನಂಬರ್ MLA number ಕೊಡು ಅಂದ್ರು ಕೊಡಂಗಿಲ್ಲ, ಬೇಕಾದ್ರೆ ಬೇಡಿದ್ರು.
ಆಕಿ ನಮ್ ಸಸಿಗಂಕರ, ಆಕಿಗೆ ಪಕ್ಕಪರಿಗಂಕರ ಆಧಾರ್ ಕಾರ್ಡ್.
ನಿಮ್ಗೆ ಎಷ್ಟು ವರ್ಷದಿಂದ ಮನೆ ವಂಚಿತರಾಗಿದ್ದೀರಿ ನೀವು?
17 ವರ್ಷ ಆಯ್ತು ನೋಡ್ರಿ.
17 ವರ್ಷ ಆಯ್ತು. ಆ ಮೆಂಬರ್ಗಳಿಗೆ ಎಲ್ಲಾರು ಹೇಳಿ, MLA ಹೇಳಿದ್ರು.
ಎಲ್ಲರಿಗೆ ಹೇಳಿದ್ರೆ ಏನೋ ಮೆಂಬರ್ಗಳು ಹೇಳಿದ್ರು ಇಲ್ಲ, MLA ಹೇಳಿದ್ರು ಇಲ್ಲ. MLA ತಮಗ್ ಬೇಕಾದವ್ರಿಗೆ ಮಾಡಿಕೆರೆ ಕೊಟ್ಟಿ ನೋಡಲ್ಲಿ ಹತ್ರ ಹೇಳ್ಬಿಡ್ತಾರೆ ಕಲಾಸ್.
ಏನಾರ ತಾವ್ ಒಂದ್ ಮಾತು ಹೇಳಿದ್ರಿ, ಸಿಸಿ ರೋಡ್ MLA correct ಆಗಿ ಮಾಡ್ಸ್ಯಾರಿ, ಚಲೋ ಮಾಡ್ಸ್ಯಾರ ಅಂತ ಹೇಳಿದ್ರಿ. ಮತ್ತ MLA ನೀವು ಡೈರೆಕ್ಟ್ ಭೇಟಿಯಾಗಿರ ನಿಲ್ರಿ?
ಭೆಟ್ಟಿನೇ ಆಗಿಲ್ಲ, ಅವ್ರ ಮಾರಿನೂ ತೋರ್ಸಿಲ್ಲ, ಭೆಟ್ಟಿನೇ ಮಾಡಿಸ್ಕೊಡಲ್ಲ. ಆ ಮಂದಿನೇ ಬೇರೆ ರೀ.
ಹಾ ಹಾ ಹಾ
ಅವ್ರ ಯಾರು ಹಿಂದೆ ಬೆನ್ನಿಂದ ಅಡ್ಡಾಡ್ತಿರ್ತಾರ್ರಿ, ಅವರೇ ಕರೆ, ಮತ್ತೊಬ್ರಿಗೆ ಯಾರಿಗಿಲ್ಲ.
ಬಿಡ್ರಿ.
ಬನ್ನಿ ವೀಕ್ಷಕರೇ, ಇಲ್ಲಿ ಅಜ್ಜಿಯವ್ರ ಅದಾರ, ಸ್ಥಳೀಯರು ಅದಾರ, ಮಾತಾಡ್ಸೋಣ. ಅವ್ರ ಏನ್ ಹೇಳ್ತಾರೆ. ಇಲ್ಲಿ ನಿಮ್ ಊರಾಗ ಏನೋ ಸಮಸ್ಯೆ ಐತ್ರಿ ಅಜ್ಜಿ?
ಸಮಸ್ಯೆ ಎಲ್ಲ ಕೇಳ್ರಿ. ಮತ್ ಇವೇನ್ ನೋಡ್ರಿ, ನಮ್ಮ ಮತ್ತ ಒಬ್ಬೊಬ್ಬರಿಗೆ ಒಳಗ ರೇಷನ್ ಕಾರ್ಡ್ ಇಲ್ರಿ, ಮತ್ತ ಗೃಹಲಕ್ಷ್ಮಿ ರೊಕ್ಕ ಇಲ್ರಿ, ಮತ್ತ ಅವು ಮತ್ತೆ ಸರಿಯಾಗಿ ಬರುದೇ ಇಲ್ರಿ ಅವು. ಮೋದಿ ರೊಕ್ಕ ಬಂದಿಲ್ರಿ, ಮೋದಿ ರೊಕ್ಕನು ಸರಿ. ಸಸಿಗೆ ಏನು ಇಲ್ಲ ರೀ.
ಏನ್ ರೇಷನ್ ಕಾರ್ಡ್ ಐತಿಲ್ರಿ ಅಮ್ಮ? ರೇಷನ್ ಕಾರ್ಡ್ ಐತಿಲ್ರಿ?
ರೇಷನ್ ಕಾರ್ಡ್ ಐತ್ರಿ.
ಮತ್ ಇದ್ರ ಯಾಕೆ ಬಂದಿಲ್ರಿ ರೇಷನ್ ಕಾರ್ಡ್? ಬರ್ಬೇಕಲ್ರಿ, ಎಲ್ಲಾರು ಬಂದವ್ರಿ.
ಬಂದಿಲ್ರಿ. ಮತ್ತ ಮೋದಿ ರೊಕ್ಕನು ಬಂದಿಲ್ರಿ ನಮ್ಗ.
ಇಲ್ಲಿ ಸಿಡಿ ಆಫೀಸ್ ನಾಗ ತೋರ್ಸ್ಬೇಕ್ರಿ, ಏನಾಗಿತ್ ನೋಡ್ರಿ, ಸ್ವಲ್ಪ ಚೆಕ್ ಮಾಡ್ಸ್ರಿ.
ಕೂಡ್ಲೆ ಅವ್ರ ಆ ಕಡೆ ಮಾತಾಡಿದ್ರು. ನೀನ್ ಹೋಗಿದ್ದೀನಿ ಬಾಗೇವಾಡಿ ಬ್ಯಾಂಕಿಗೆ, ಅವ್ರು ಆ ಕಡೆ ಹೋಗು ಈ ಕಡೆ ಹೋಗು ಅಂತಂದ್ರು. ನಾ ಏನ್ ಕಲ್ತಾರಲ್ಲ ಬಿಟ್ಟಾರಲ್ಲ, ನಾವು ಸುಮ್ ಬಂದೇವ್ರಿ. ಮತ್ತ ಹಂಗಂದ್ರ ಏನ್ ಮಾಡೋದು ನಾವು?
ನಿಮ್ ಊರಾಗ ಮನಿಗಳ ಕೊರತೆ ಏನ್ ಇದಾವ? ಅದ್ ಮನಿಗಳ ಹಾಕ್ಯಾರ್ರಿ?
ಮನಿಗಳು ಎಲ್ಲಿ ಹಾಕ್ತಾರ? ಅದೇ ಮಂದಿ ಮಾರಿ ನೋಡಿ ಮಾರಿ ನೋಡಿ ಹಾಕ್ತಾರ. ಕಿದ್ಗ ಹಿಂಗ್ ಹಾಕೊಂಡ್ ಕೂತೇವ್ ನೋಡ್ರಿ, ಬಿದ್ದ ಕೇಸಿ ಪತ್ರೆ ಹಾಕೊಂಡ್ ಪತ್ರೆ ಹಾಕೊಂಡ್ ಹಿಂಗ್ ಕೂತಾರ ನೋಡ್ರಿ. ಅಲ್ಲಿ ಒಬ್ರು ಇಲ್ಲಿ ಒಬ್ರು ಹಿಂಗ್ ಕೂತೇವ್ ನೋಡ್ರಿ. ಇಂಥದ್ ರಸ್ತಾದಾಗ ಇಂಥದ್ದು ಬಿಟ್ಟಾರ, ಇಲ್ಲಾರ್ದ ದೊಡ್ಡ ದೊಡ್ಡ ಮಕ್ಳಿಗೆ ನೋಡಿ ಹಾಕ್ತಾರ್ರಿ.
ಅದ್ರ ಮೆಂಬರ್ಗಳು ಹೇಳ್ಬೇಕಿಲ್ರಿ ನೀವು ಮನಿಗೆ ಹಾಕ್ರಿ
ಮೆಂಬರ್ಗಳಿಗೆ ಹೇಳಿದ ಕೂಡ್ಲೆ ನಾ ಹೇಳಿನೇವ, ಹೇಳಿನಿ. ಮತ್ತ ಹಾಕ್ಲಿಕ್ ನಾ ಏನ್ ಮಾಡೋನು? ಹೋಗ್ರಿ ಮ್ಯಾಗ MLA ಕಡೆ ಅತ್ತಾರ. ಹಾ, ಬಂದಿಲ್ಲ ಅಂತ ಹೇಳ್ತಾರ.
ಅದ್ರಲ್ಲಿ ಗಟ್ರದ ಯಾವ ತರ ಇದೆ? ಗಟ್ರ ಚೆನ್ನಾಗಿದೆ, ಹೆಂಗ್ ಇದೆ?
ಗಟ್ರ ಚಲೋ ಅದ ಬಿಡ್ರಿ. ನಮ್ಮ ಮನಿ ಮುಂದೆ ನಾವು ಚಲೋ ಅದ ನಮ್ ರೋಡಿಗೆ. ಹಾ, ಯಾಕಪ್ಪ ಮಾಮ್? ಚಲೋ ಅದ, ಸುಳ್ಳು ಯಾಕ?
ಪಗಾರ ಬರತ್ತವ್ರ ನಿಮ್ಗೆ ಪಗಾರ?
ಪಗಾರ ಸರಿಯಾಗಿ 60 ವರ್ಷದ ಪಗಾರ ಬರ್ತಾವ ನೋಡ್ರಿ, ಅವ್ ಸರಿಯಾಗಿ ಬರೋದೇ ಇಲ್ರಿ ಅವು. ಸರಿಯಾಗಿ ಕೊಡೋದೇ ಇಲ್ರಿ.
ಒಂದ್ 10 ದಿನ, 2 ದಿನ, 4 ದಿನ ಲೇಟ್ ಆಗೋದು.
ಹಾ, ಸರಿಯಾಗಿ ಬರೋದ ಒಳಗ ಒಮ್ಮೊಮ್ಮೆ ಬರೋದೇ ಇಲ್ಲ, ಬಂದಿಲ್ಲ ಅಂತ ಹೇಳ್ತಾರ.
ಹುಡುಗ್ರ ಲೇಟ್ ಆಗೋದು. ಬರೋದು ಬರ್ತಾವು, ಹುಡುಗ್ರ ಲೇಟ್ ಆಗೋದು.
ನಾವೇನ್ ಮಾಡೋಣ? ಬಂದ್ರ ಕೊಡ್ತೇವೆ, ಬರ್ಲಿಕ್ಕೆ ಇಲ್ಲಿ ಕೊಡಕ್ ಹೋಗೋಣ, ಹೋಗ್ರಿ ಅಲ್ಲಿಗೆ ಅಂತಾರ.
ಹ್ಮ್ ಹ್ಮ್
ನಾವ್ ಅದನ್ನೇನು ಇದನ್ನೇ ಮಾಡಂಗಿಲ್ಲ, ಅವ್ರಿಗೇನ್ ಜಾಗ ಕೊಡ್ತೇವೆ ಅಂತ ಸುಮ್ ಕುಂದಿರ್ತೇವ್ರಿ.
ಹ್ಮ್ ಹ್ಮ್ ಮತ್ತೆ ಯಾವ ಸಮಸ್ಯೆ ಇಲ್ಲ ಅಂತ ಹೇಳ್ತೀರಿ? ಇಷ್ಟೇ ಸಮಸ್ಯೆ.
ಏನಿಲ್ರಿ, ನಮ್ಗೆ ಹಸ್ರು ಕಾಡ ಮಾಡ್ಸ್ರಿ, ಒಟ್ ಮನಿ ಪನಿ ಯಾವಾದ್ರ ವ್ಯವಸ್ಥೆ ಮಾಡ್ಸ್ರಿ ನಮ್ಮ ಮನಿಗಳಿಗೆ. ಈಗ ಇಲ್ಲ ನೋಡ್ರಿ, ಅವು ಕುಂಬಿಗಳು ನೋಡ್ರಿ, ಮನಿ ಮಳಿ ಬಂದಾಗ ಜಂಪ್ ಇಟ್ಟು ಹೊರಗೆ ಮಕ್ಕೊಂಡಿದ್ರಿ ಸು.
ಹಾ ರೀ.
ಏನ್ ಮಾಡ್ತೀರಿ, ಎಲ್ಲಿ ಪತ್ರೆ ಇದ್ದಲ್ಲಿ ಪತ್ರೆ ಇದ್ದಲ್ಲಿ ಖುಷಿ ಬೀಳ್ತಾವತ್ತೆ, ಹೊರಗೆ ಮಕ್ಕೊಂಡಿದ್ರಿ ಸುರು.
ಹ್ಮ್ ಹ್ಮ್
ಮತ್ ಹಿಂಗಾಗ್ಯಾವ ನೋಡ್ರಿ. ಈಗ ಇಂತ ನೋಡ್ಕೊತ ಹೋಗ್ತಾರ, ನೋಡ್ಕೊತ ಬರ್ತಾರ, ಯಾರು ಹಾಕೊಲ್ರಿ ಮಾಮ.
ಹ್ಮ್.
ಹಾಕ್ಬೇಕಿಲ್ರಿ ಒಂದೊಂದ್ ಮನಿ ಹಾಕ್ಯಾರ ದೊಡ್ಡ ದೊಡ್ಡ ಮಕ್ಳಿಯವ್ರಿಗೆ.
ಹಾಕಿ.
ಈ ಚಾನಲ್ ಮೂಲಕ ಏನ್ ಮನಿ ಮಾಡ್ಕೋತೀರಿ ಅಧಿಕಾರಿಗಳಿಗೆ? ಮನಿ ಹಾಕ್ಬೇಕು ಹೆಂಗೆ, ಅದ್ರ ಬಗ್ಗೆ ಏನ್?
ಅವ್ರು ಎಲ್ಲಿ ಬರ್ತಾರೋ ಎಲ್ಲಿ ಇಲ್ರೋ ಯಾರಿಗ್ ಗೊತ್ತ, ನಮ್ಗೇನ್ ಇಂಥವ್ರಿಗೆ ಗೊತ್ತ ಯಾಕಪ್ಪ.
ಅಲ್ಲ, ನೀವು ಪಂಚಾಯತ್ ಹೋಗಿರೇನ್ರಿ?
ನಮ್ಗೇನ
ಪಂಚಾಯತ್ ಮೆಂಬರ್ ಒಳಗೆ ಪಂಚಾಯತ್ ಹೇಳಿರಿ ಹೆಂಗ್?
ಪಂಚಾಯತಿ ಹೋದ ಅವ್ರು ತೂಗುಡಿಸ್ತಿರ್ತಾರ್ರಿ, ಹೆಂಗ ತೂಗುಡಿಸ್ತಿರ್ತಾರ್ರಿ ಅವ್ರು.
ಹಾ
ಮತ್ತ ಅವ್ರು
ಇರುದೇ ಇಲ್ರಿ ಅಲ್ಲಿ. ಯಾವಾಗಾರ ಒಂದ್ ಆ ಕಡೆ ಅಡ್ಡಾಡ್ಕೊತ ಹೋಗ್ಬಿಡ್ತಾರ.
ಹೋಗ್ಬಿಡ್ತಾರ, ತೂಗುಡಿಸ್ತಿರ್ತಾರ್ರಿ.
ಹಾ.
ಮತ್ತ ಅವ್ರಿಗೆ ಏನ್ ಹೇಳುದು?
ಅಂದ್ರೆ ಕೆಲಸ ಮಾಡಿದ್ಬಿಟ್ಟು ಮಕ್ಕೊಂದಿರ ಅಂತ ಹೇಳ್ತೀರಿ ನೀವು.
ಅದೇ ಮಕ್ಕೊಂದಂಗೆ ರೀ.
ಮಕ್ಕೊಂಡಂಗೆ ರೀ.
ಹ್ಮ್.
ಮಕ್ಕೊಂದಂಗೆ ರೀ. ಮತ್ತ
ಬರೀ ತಾವ್ ಹೇಳ್ತೀರಿ ಬರ್ರಿ. ಏನೇ ಸಮಸ್ಯೆ ಇದೆ ನಿಮ್ಮ ಊರ ಸಾತಿಹಾಳದಾಗ, ಸಾತಿಹಾಳ ಪಂಚಾಯತ್?
ನಮ್ಮೂರಾಗ ಏನ್ರಿ
ಹೇಳಿ ಹಿಂಗ್
ಹೇಳ್ರಿ ಹೇಳ್ರಿ ಹೇಳ್ರಿ.
ಎಲ್ಲಿ ಅವು ಹೇಳ್ದಂಗೆ ಎಲ್ಲಕ್ಕೇನ್ರಿ, ಒಟ್ಟೆ
ಮಾಡ್ತಾರ ನೋಡ್ರಿ, ನಮ್ಮ ಅವ್ವ ಹೇಳ್ದಂಗ ಹೇಳ.
ಹ್ಮ್ ಹ್ಮ್
ಯಾವ ಕೆಲ್ಸನೇ ಇಲ್ಲ ನೋಡ್ರಿ.
ಹ್ಮ್ ಹ್ಮ್ ಹ್ಮ್.
ಕಂಪ್ಲೇಂಟ್ ಮಾಡ್ತೀನಿ ನಿಮ್ಮನ್ನ. ಕಂಪ್ಲೇಂಟ್ ಮಾಡ್ತೀನಿ.
ಮತ್ ತಮ್ಗೆ ಏನ್ ಸಮಸ್ಯೆ?
ಏನ್ ಮನಿಗಳು ಮನಿ ಬಂದಿ ನಮ್ ಒಟ್ಟೆ ಜೀವನದಾಗ ಒಂದು ಮನಿ ಹಾಕಿಲ್ಲ.
ಮನಿ ಹಾಕಿಲ್ಲ ಅಂತ ಹೇಳ್ತೀರಿ. ತಮ್ಮ ಮನಿ ಒಂದ್ ಚರಂಡಿ ಎಲ್ಲ ವ್ಯವಸ್ಥೆ ಸರಿ ಐತಿ?
ಐತ್ರಿ, ಯಾವಾಗ ತಿಂಗಳದಾಗ ಯಾವಾಗ ಒಂದ್ ಸಾಫ್ ಮಾಡ್ತಾರ.
ಹಾ ಹಾ.
ಅದನ್ನು ಮೆಂಬರ್ ಬಾಳ ಏನ್ರ ಇದು ಮಾಡಿದಾಗ ಬಂದ್ ಒಂದ್ ತಾಸ್ ಮಾಡ್ಕೆ ಹೋಗ್ಬಿಡ್ತಾರೆ.
ಪುಡಿ ಗಿಡಿ ಹೊಡಿತಾರೆ ಏನ್ರಿ? ಪುಡಿ ಗಿಡಿ ಹೊಡಿ.
ಏ ಪುಡಿ ಹೊಡೆದ ಯಾವಾಗಾರ ಯಾವಾಗಾರ ಒಂದ್ ಬಂದಿರ್ತಾರೆ. ಈಗ 6 ತಿಂಗಳೇನೋ 3 ತಿಂಗಳದಾಗ.
ಹಾ ಹಾ. ಹ್ಮ್ ಹ್ಮ್. ಇದರಿಂದ ಏನ್ ಡೆಂಗಿ ಜ್ವರಗೆ ಅವು ಈ ತರ ಯಾವ ತರ ಸಂಭವಿಸ ಏನ್ರಿ?
ಅದೇನು ಬಂದಿಲ್ಲ ಸರ್.
ಏನೇನ್ ಸಮಸ್ಯೆ ಐತಿ ನಿಮ್ ಗ್ರಾಮದಾಗ ರೀ?
ಈ ಬೀದಿ ಲೈಟ್ ಅಂತೂ 3 ಸಲ ಕೇಳಕತ್ರಿ, ಲೈಟೇ ಹಾಕಿಲ್ರಿ.
ಹ್ಮ್ ಹ್ಮ್
ಈ ಗಟಾರ ಸಮಸ್ಯೆ ಪುಡಿ ಹೊಡಿ ಅಂದ್ರೆ ಪುಡಿ ಹೊಡ್ಯಂಗಿಲ್ರಿ.
ಹ್ಮ್
ಅಧ್ಯಕ್ಷ ಹೇಳಿದ್ರಿ, ಮೆಂಬರ್ಗಳಿಗೆ ಹೇಳ್ದ, ಎಲ್ಲ ಹೇಳಿದ್ರಿ. ಇಲ್ಲಿ ಪೂರಾ ಈ ಲೈನ್ ಪೂರಾ ಲೈಟೇ ಇಲ್ರಿ.
ಹ್ಮ್
ಅಧ್ಯಕ್ಷರಿಗೆ ಪುಡಿ ಹೊಡಿ ಅಂತ ಹೇಳಿದೇವಿ, ಲೈಟ್ ಹಾಕತ್ ಹೇಳಿದೇವಿ.
ಹ್ಮ್
ಗಟಾರದ ಸ್ವಲ್ಪ ಹಾಳು ಹಚ್ಚಿರ ಅದನ್ನ ಎಲ್ಲಿ ನೀರಂದ್ರೆ ಸ್ವಲ್ಪ ಕೆದರತ್ತ ಅಂದ್ರ ಅವ್ರು ಹ್ಞೂ ಅಂತಾರೆ, ಹೋಗ್ತಾರೆ. ಇಲ್ಲಿ ಪೂರಾ ಮಳೆಗಾಲ ಮುಗಿಲಕ್ ಬತ್ರಿ, ಏನೂ ಸಮಸ್ಯೆನೇ ಅದ್ರದ್ದು ಏನೂ ಇಲ್ಲ. ಚೆನ್ನಾಗಿ ಹಾಕೋತಾರ, ಸುಮ್ಮ ಹೋಗ್ತಾರೆ.
ಹ್ಮ್. ಅಂದ್ರೆ ಇಲ್ಲಿ ಗಟ್ರ ಮ್ಯಾಗ ಬ್ರಿಡ್ಜ್ ಮಾಡ್ಬೇಕಂತೀರಿ ಏನ್ ಹೆಂಗ್ರಿ? ಬ್ರಿಡ್ಜ್ ಅಲ್ಲಿ ಬಾಳ ಪ್ಯಾಕ್ ಆಗ್ಬಿಟ್ಟಿದ್ರಿ ಗಟ್ರ ಎಲ್ಲಾ ಬ್ರಿಡ್ಜ್ ಒಳಗ.
ಇಲ್ಲಿ ಸ್ವಂತ ಬ್ರಿಡ್ಜ್ ಮಾಡ್ಕೊಂಡೇವ್ರಿ ನಾವು ಓಣ್ಯಾಗ ಪಟ್ಟಿ ಹಾಕಿ.
ಹ್ಮ್
ಇಲ್ಲಿ 20-30 ಮನಿ ಅದಾವ್ರಿ. ಸ್ವಂತ ಎಲ್ಲಾರು ಬೆಂಚ್ ಹಾಕಿ ಸ್ವಂತ ಬ್ರಿಡ್ಜ್ ಮಾಡ್ಕೊಂಡೇವ್ರಿ ನಾವು ದಾಟ್ಲಕ್ಕ ಹೋಗ್ಲಕ್ಕ.
ಹ್ಮ್ ಹ್ಮ್
ಇದ್ರಂತೆ ಎಲ್ಲಿ ಬ್ರಿಡ್ಜ್ ಇಲ್ರಿ. ಮತ್ತ ಎಲ್ಲಾರು ಸ್ವಂತ ಮನಿ ಖರ್ಚು ಹಾಕೊಂಡು ಬ್ರಿಡ್ಜ್ ಮಾಡ್ಕೊಂಡೇವಿ.
ಹ್ಮ್ ಹ್ಮ್. ಗ್ರಾಮ ಪಂಚಾಯತ್ ಮನೆ ಮಾಡಿದ್ರು ಅವ್ರ ಏನ್ ಹೇಳ್ತಾರೆ ಮನೆ ಮಾಡ್ಕೊಂಡ್ರು?
ಮನಿ ಗ್ರಾಮ ಪಂಚಾಯತಿ ಅವ್ರಿಗೆ ಬಂದವ್ರಿ, ನಮ್ಗೆ 3 ಮನಿ ಅದಾವ್ರಿ, ಗಟಾರ ಇಲ್ರಿ.
ಅಲ್ಲ, ಮದ್ವಿ ರೀ, ಅವ್ರಿಗೆ ಮದ್ವಿ ಮಾಡ್ಕೊಂಡ್ರಿ ನೀವು ಬ್ರಿಡ್ಜ್ ಮಾಡಂತ ಕಿಶನ್ರ?
ಇಲ್ರಿ.
ಅವ್ರಿಗೆ ಹೇಳಿಲ್ರಿ ಬ್ರಿಡ್ಜ್ ಮಾಡ್ಕೊಡ್ರಿ ನಮ್ಗ ಅನುಕೂಲ ಐತಿ, ಅನಾನುಕೂಲ ಐತಿ, ಅನುಕೂಲ ಮಾಡ್ಕೊಡ್ರಿ ಅಂತ ಹೇಳಿಲ್ಲ?
ಮೊದಲ ಹೊಲ ಸಮತಲ ಐತ್ರಿ, ನೀರ್ ಹೋಗ್ತಿದ್ದರಿ.
ಹ್ಮ್
ಈಗ ನೀರ್ ನಿಂದ್ರಲಕತ್ತದ್ರಿ. ಅದು ಅಲ್ಲಿ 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 ನೀರ್ ನಿಂದಿರ್ತದಲ್ರಿ. ಅದಕ್ಕೆ ಬ್ರಿಡ್ಜ್ ಬೇಕಿಲ್ರಿ ಹೋಲಕ್ಕ, ಗಟಾರ್ ಬೇಕು, ಬ್ರಿಡ್ಜ್ ಬೇಕು, ಬೀದಿ ಲೈಟ್ ಬೇಕು.
ಹ್ಮ್ ಹ್ಮ್
ಲೈಟ್ 3 ತಿಂಗಳಾದ್ರೂ ಯಾರು ಹ್ಞೂ ಅಂತಾರೆ, ಹೋಗ್ತಾರೆ.
ಇಲ್ಲಿ ಮಹಿಳೆಯರಿಗೆ ಮಾತಾಡ್ಸೋಂತ ಪ್ರಯತ್ನ ಮಾಡೋಣ ಬನ್ನಿ, ಕೇಳುವ ಏನೇನು ಸಮಸ್ಯೆ ಇದೆ ಅನ್ನೋದು. ಏನೇನು ಸಮಸ್ಯೆ ಇದೆ ಹೇಳ್ರಿ.
ಈ ಗಟರ್ದ ತುಂಬಿದ್ರಿ ಹೊಟ್ಟೆ ನಮ್ಗೆ ಕುಂದರ್ಲಾಕ್ ಬರ್ಲಾರ್ದಂಗ ಆಗ್ಯದ. ಅವು ಮರ ರೀ ಏನು ಕೆಟ್ಟ ಅಂತದ್ ಬಂದದ ನಮ್ಗೆ. ಒಟ್ಟು ಮಕ್ಕಳು ಮರಿ ನಮ್ಗೆ ಏನು ಮನಿಗೆ ಚಂದ ಇಲ್ಲ ನಮ್ದು. ಏನ್ರಿ ಮನಿನೂ ಇಲ್ಲ, ಏನೂ ಇಲ್ಲ ನಮ್ಗೆ.
ಎದ್ ನಿಂದ್ರಿ ಅಮ್ಮ, ಎದ್ ನಿಂದ್ರಿ.
ಒಟ್ಟು ಮನೆ ಮುಂದೆ ನೋಡ್ಬರ್ರಿ, ತಿಪ್ಪಿನೇ ಅದ.
ಹೇಳ್ರಿ, ಏನು ಸಮಸ್ಯೆ ಇದೆ ಹೇಳ್ರಿ.
ಮನಿಗೆ ಗೋಳೆ ಮಾಡಿ ಅಲ್ಲೇ ಇಟ್ಟಿವಿ. ಚೆಲ್ಲುನು ಚೆಲ್ಲಂಗಿಲ್ಲ, ಬಿಡಂಗಿಲ್ಲ. ಮತ್ತೆ ಹೆಂಗೆ ಮಾಡಿದ್ರಿ ನಾವು? ಏನು ಬಡ ಮಂದಿ ಸತ್ತು ಹೋಗ್ಬೇಕಾದ್ ನೋಡು, ಅದೇ ಹುಳ ಕಡಿಸ್ಕೊಂಡೆ.
ಎಲ್ಲಿ ನಿಮ್ಮ ಮನೆ ಮುಂದೆ ಗಟ್ರಿ ಐತೇನ್ರಿ?
ಅದೇನ್ರಿ ಗಟಾರನೇ ಅದಲ್ರಿ, ಪಾರ ಗಟರೇನೆ.
ಗಟ್ರಗಳು ಅದಾವಪ್ಪ, ಅದೇನು ಚಂದ ಇಲ್ಲ ನಮ್ಮ ಮನೆ ಮುಂದೆ.
ಎರಡು ಮೂರು ಅದಾವ, ಒಂದೇ ಅಲ್ಲ.
ಅದ್ಯಾಕಿದೆ ಈಗ ಸಂಧ್ಯಾಗ ಈ ಕಡೆ ಮುಂದೆ ಒಂದು ಗಿಡದ ಮುಂದೆ ಅದಾವ ನಮ್ಮ ಮನೆಗಳು.
ಓಸು ನೀರು ಅಲ್ಲಿಗೆ ಓಸು ಹೊಳಿ ಹೊಳಿ ಇದ್ದಂಗೆ ಆಗ್ಯದ. ಮತ್ತೆ ಹೆಂಗೆ ಮಾಡೋದ್ರಿ ಅದ್ರಾಗ ಸಂಸಾರ ನಾವು?
ಮತ್ತು ಪಂಚಾಯತಿ ಮೆಂಬರ್ಗಳು ಏನಂತಾರೆ?
ಇಟ್ಟಿಟ್ಟೆ ಜಾಗ.
ಏನಂತಾರೆ, ಯಾವ ಬರ್ತಾರ, ಒಂದು ಹಿಂಗೆ ಕೆದ್ರಂಗ ಮಾಡೋಣ ಹೋಗ್ಬಿಡ್ತಾರ.
ಯಾರು ಕೇಳಾರ?
ಅವ್ರೇನು ಮಾಡ್ತಾರೆ?
ಒಟ್ಟು ಗಟ್ರಗಳು ಏನದ ನಮ್ಮ ಚಂದಾಗ ಮಾಡಿದಾಗ ಗಟ್ರಗಳು ಚಂದಾಗ ಮಾಡ್ಕೇರಿ ಏನದ ಕೊಡ್ಬೇಕು ನೋಡ್ರಿ ನೀವು.
ಹಾಂ,
ಮತ್ತೇನಿಲ್ಲ, ತಟ್ಟಟ್ಟಿಗೆ ಜಾಗ ಅದಾವು, ಅಷ್ಟು ಜಾಗದಾಗ ಏನದ ನಾವು ಬಳೆ ಹ್ಯಾಂಗೆ ಮಾಡೋದು?
ಒಂದು ನೀರು ನಿಂದಿರ್ಲಾರ್ದಂಗ ಮಾಡಿದ್ರ
ನೀರು ಹೋಗ್ತಾವು, ಜೋರು ಮಳೆ ಬಂದ್ರೆ ಏನು ಮಾಡ್ತೀರಿ?
ಮನ್ಯಾಗೆ ಬರ್ಕೋತಾವ.
ಹಿಂಗಾಗಿ ನಮ್ಮ ಮನ್ಯಾಗೆ ಬರ್ದಾಗೈತಿ ನೀರು. ಏನು
ಇಲ್ಲ, ನಿಮ್ಗೆ ಸರ್ಕಾರದಿಂದ ಮನೆ ಗಿನಿ ಬಂದ ಏನಿಲ್ರಿ?
ಏನಿಲ್ರಿ, ಏನು ಸರ್ಕಾರ ಮನೆ ಇಲ್ಲ, ಏನೂ ಇಲ್ಲ ನೋಡ್ರಿ.
ಏನು ಯಾರು ಹಾಕಿಲ್ಲ ನಮ್ಗೆ. ರೊಕ್ಕ ಬೇಡ್ತಾರ, ಬಿತ್ತಾರ, ಏನು ಮಾಡೋಣ?
ಸರ್ಕಾರ ಮನೆ ಇಲ್ಲ, ಏನೂ ಇಲ್ಲ. ಏನು ಮಾಡ್ತೀರಿ?
ರೊಕ್ಕ ಬೇಡ್ತಾರ್ರಿ, ನಾವು ಎಲ್ಲಿ ಕೊಡ್ಬೇಕು ಬಡವರು?
ಸರ್ಕಾರದವ್ರ ಮನೆಗಳು ಬಡ್ರು ಅದೇವಂದ್ರೆ ಎಲ್ಲಿ ಕೊಡ್ಬೇಕು?
ಅದ್ರಾಗೆ ಮನ್ಯಾಗ ಬಿದ್ದು ಸೋರ್ಕೋತ ಮಾಡ್ಕೋತ
ಇಲ್ಲಿ ತನ ನೆಲೆ ಇಲ್ಲ.
ರೊಕ್ಕ ಯಾರು ಕೇಳ್ತಾರೆ? ರೊಕ್ಕ ಯಾರು ಕೇಳ್ತಾರೆ?
ಮಂದಿ ಮನಿ ಮಾಡಂದ್ಗಳೇನೆ ರೊಕ್ಕ ಕೇಳ್ತಾರ.
ಯಾರು ಮೆಂಬರ್ಗಳ ಪಂಚಾಯತ್ ಅವ್ರಿ?
ಯಾರು ಈಗ ಮನಿ ಮಾಡೋರು ಪಂಚಾಯತ್ ಅವರು ಅನ್ನೋರೆ, ಎಲ್ಲರೂ ಅನ್ನೋರೆ.
ನೀವು ಯಾವ ಪಂಚಾಯತ್ ನಿಂದಿರ್ತಾನೆ ಅಪ್ಪ, ಬರೀ ತಿನ್ನೋರೇ ಅದಾರ ಈ ಊರಾಗ.
ಹಾಂ, ಹಿಂಗೆ ಹಾಕಿ ನಮ್ಮ ಬೆಲ್ ರೊಕ್ಕ ಇಲ್ಲ, ಏನಿಲ್ಲ, ಎಲ್ಲಿದು? ಅದೇ ಕಾಗದ ಕಟ್ಕೊಂಡು ಕೂತೀವಿ ನೋಡ್ರಿ.
ನಿಮ್ಗೆ ಇದು ಪಗಾರ ಬರ್ತಿದ್ರಿ? 1200 ರೂಪಾಯಿ ವೃದ್ಧಾಪ್ಯ ವೇತನ ಬರ್ತಿತ್ರಿ?
ಹಾಂ, ಬಂದದ ಬಂದದ.
ಬಂದಿತ್ರಿ.
ಪಗಾರ ಬರ್ತದ್ರಿ.
ನಿಮ್ಗೆ ಅಜ್ಜಿ
ಇಲ್ರಿ, 800 ಬರ್ತದ.
ಎಂಟು ಇದು ಐತೇನ್ರಿ ನಿಮ್ದು?
ಹಾಂ, ಇಲ್ರಿ, ನಾ ಗಂಡು ಸತ್ತಿನ ಮಾಡೋದು ಹೊಳ್ಳಿ ಅಷ್ಟೇ ಬರ್ತದೆ.
ಇದು ಐತೇನ್ರಿ? ಹಾಂ, ಅದೇ ಕೇಳಾತೀನಿ, ಗಂಡ ಸತ್ತಿದೆ ಕೇಳಾಕತ್ತೀನಿ. ಇದು ಬರ್ತಲ್ಲ 800 ರೂಪಾಯಿ ರೀ?
800.
ತಮಗೆ ಅಜ್ಜಿ ತಮ್ಗೆ ಬರ್ತದೆ ಪಗಾರ?
ಪಗಾರ
ತಮಗೆ ಬರ್ತೈತ್ರಿ?
ಪಗಾರ
ಮತ್ತೇನು ಸಮಸ್ಯೆ ಐತ್ರಿ ನಿಮ್ಮಲ್ಲಿ? ಮತ್ತೇನು ಸಮಸ್ಯೆ ಐತೆ ಅಂತ?
ಬಂದಿದ್ದಕ್ಕೆ ಸುಳ್ಳು ಹೇಳೋದು.
ಪಗಾರ ಪಗಾರ ಬರ್ತದ್ರಿ, ಇಲ್ಲ ಅನ್ನೋದಿಲ್ಲ. ಮತ್ತೆ ಅದನ್ನ ಯಾಕೆ ನಾವು ಮುಚ್ಚಿಟ್ಕೊಳಕ್ ಕುಂದ್ರದು?
ಹಾಂ, ಅದನ್ನ ತಿಂತೀವಿ, ಪುಣ್ಯ ತುಂಬ ಹಾಕ್ಯಾರ್ರಿ.
ಹೇಳ್ರಿ, ಪಗಾರ ಮಾಡಿದ್ರಪ್ಪ, ಅದ ಪುಣ್ಯ ಸುಮ್ಮ ತಿಂತೀರ.
ಹಾಂ, ಅದೇ ಯಾವ್ದಾರ ಚಹಾ ಪಾನಿ ಮಾಡ್ಕೋತ ಹೊಂಟೀವಿ.
ಕೈಗಾಲೆಲ್ಲ ದಗದ ಮಾಡ್ಲಕ್ ಬರೋದಿಲ್ಲ, ಏನಿಲ್ಲ. ರೊಕ್ಕ ಹೋಗಿ ನಮ್ಮ ಏನಾದ್ರು ಸುಮ್ ಕುಂದಿರ್ತೀವಿ, ಒಂದೊಂದು ರೊಟ್ಟಿ ತಿಂದು ಏನ್ ಮಾಡನ್ರಿ?
ಇಲ್ಲ, ಅಂಗನವಾಡಿ ಮಕ್ಕಳಿಗೆ ಕರ್ಕೊಂಡು ಹೋಗಿ ಕಲಿಸ್ತಾರೇನಿಲ್ರಿ ಅಂಗನವಾಡ್ಯಾಗ?
ಹ್ಞೂ, ಕರ್ಕೊಂಡು ಹೋದಾಗ ಕರೆಸ್ತಾರೆ, ಹಾಕ್ತಾರೆ, ಹಾಂ ಹಾಕ್ತಾರೆ ಹಾಕ್ತಾರೆ.
ಮಕ್ಕಳಿಗೆ ಹಾಲ ಎಲ್ಲ ಅವ್ರಿಗೆ ಏನದು ಇದು ಬರ್ತಾರಲ್ಲ, ಹಿಟ್ಟಿಂದು ಉಂಡಿ ಗಿಂಡಿ ಮಾಡಿ ಕೊಡ್ತಾರೆ.
ಹಾಂ, ಏನು ಇಟ್ಟು ಇಟ್ಟು ಕೊಡ್ತಾರೆ ಅವರು.
ಕೊಡ್ತಾರೆ, ನೀರು ಬಂದದ.
ಇಟ್ಟು ಇಟ್ಟು ಹುಡುಗರ ಕೈಯಾಗ ಕೊಡೋಣ, ಏನಲ್ಲಿ ಅವು ತಿಂದು ಕೇರ್ ಏನಾದ್ರು ಬರ್ತಾವೆ ಮನೆಗೆ, ಮತ್ತೇನು
ಹಾಂ,
ಮತ್ತು ಈ ಬಾಣ್ತಿಯರಿಗೆ ಅವ್ರಿಗೆ ತತ್ತಿ ಗಿತ್ತಿ ಎಷ್ಟೆಷ್ಟು ಕೊಡ್ತಾರೆ ರೀ?
ಏನು ಏನು ಏನ್ರಿ?
ಕೊಡ್ತಾರೆ ಇಲ್ರಿ?
20 ಕೊಡ್ತಾರೆ ನೋಡ್ರಿ.
ತಿಂಗಳು ಕೊಡ್ತಾರೆ. ಹಾಂ, ತಿಂಗಳು.
ಎಷ್ಟು 20 ಕೊಡ್ತಾರೆ ರೀ?
20 ಕೊಡ್ತಾರೆ.
ಹಾಂ, ಮತ್ತೆ
ಹಾಂ ಹಾಂ, ಬಾಣ್ತಿಯರಿಗೆ.
ಹಾಂ, ಒಂದಿಟ್ಟು ಚಜ್ಕ ಕೊಡ್ತಾರ, ಒಂದಿಟ್ಟು ಅಕ್ಕಿ ಕೊಡ್ತಾರೆ, ಒಂದು ಅರ್ಧ ದಿನ ಕೊಡ್ತಾರೆ.
ಅವೇನು ಭಾಳ ಅದು ಕೊಡ್ತಾಳೆ ಆಕಿನು. ಆಕೇನು ಏನು ಬರ್ತದೆ
ಬೆಲ್ಲ ಗಿಲ್ಲ ಅವು ಇವು ಕೊಡ್ತಾರೆ?
ಬೆಲ್ಲ ಒಂದ್ ಕೊಡ್ತಾರ, ಒಂದ್ ಕೊಡಂಗಿಲ್ಲ.
ಹಾಂ ಹಾಂ, ಹೌದು.
ಏನ್ರಿ, ಹಾಲಿನ ಪುಡಿನೂ ಕೊಟ್ರು ಕೊಟ್ರು, ಕೊಡ್ಲಿಕ್ಕೆ ಇಲ್ಲ.
ಅದು ಸವಲತ್ತು ರಗಡ್ ಮಾಡಿರ್ತಾರೆ, ತಮ್ಮಲ್ಲಿ ಇರ್ತದ್ರಿ ಕೊಡ್ಬೇಕನ್ನೋದು, ಮಕ್ಕಳಿಗೆ ತಿನ್ನಿಸ್ಬೇಕನ್ನೋದು.
ಹಾಂ, ಇಟ್ಟಿಟ್ಟು ಒಂದೊಂದು ಅರ್ಧ ಅರ್ಧ ಕೊಡ್ತಾರೆ.
ಹ್ಮ್.
ಏನು
ಒಂದು ಎದುರ್ಲಂದ್ರ
ಏನ್ ನೀವು ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ನಿಮ್ಮ ಕಡೆಯಿಂದ ಅದು ಗಟರ್ ಬಗ್ಗೆ?
ಹ್ಯಾಂಗೆ ಮಾಡನ್ರಿ, ನಮ್ಗೆ ಗೊತ್ತೂ ಆಗಲ್ಲ ಬಿಡಂಗಿಲ್ಲ, ಸುಮ್ ಕುಂದಿರ್ತೀವಿ.
ತನಕನೇ
ಸುಮ್ ಕುಂದ್ರದ್ರಿ. ಮತ್ತು ಯಾವ ತೆಗ್ದು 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 ಗುಡ್ಡ ನಾವೇ ದಬ್ಬುದು ಆಯ್ತು, ಅಲ್ಲೇ ಗೋಳ ಮಾಡೋದು ಬಿಡುದು.
ಅದೇ ನಮ್ದು ನ್ಯೂಸ್ ಚಾನಲ್ ಮೂಲಕ ಏನ್ ಹೇಳ್ತೀರಿ ಅವ್ರಿಗೆ ಅಂತ್ರಿ?
ಎಲ್ಲಿ
ಗಟ್ರ ಯಾವ್ದು ಏನು ಸ್ವಚ್ಛ ಮಾಡಿಸ್ಬೇಕು, ಹೆಂಗು ಏನ್ ಹೇಳಕ್ ಇಷ್ಟಪಡ್ತೀರಿ ಅವ್ರಿಗೆ?
ಮಾಡ್ಬೇಕ್ರಿ, ಮತ್ತು ಸ್ವಚ್ಛ ಮಾಡ್ದಾಗೆ ನಾವು ಸುದ್ದಿರ್ತೀವಿ ಎಲ್ಲ. ಇಲ್ಲಿಕಂದ್ರೆ ಹುಳ ಕಡದಕ್ಕೆ ಸಾಯ್ಲಕ್ಕ ಸತ್ತು ಹೋದ್ರು ಯಾರು ಕೇಳ್ಬೇಕು ನಮ್ಗೆ? ಯಾರು ಕೇಳಂಗಿಲ್ಲ.
ದಂಗಿ ಜ್ವರ ಇವು ಬಂದಿದ್ದೇನ್ರಿ? ಏನಿಲ್ಲ.
ಬಂದವರು ಈ ಹುಡುಗರಿಗೆ ಯಾವ ತೋರ್ಸ್ಯಾರ ಮಾಡಿ.
ಹ್ಮ್ ಹ್ಮ್. ಹಾಂ ಹಾಂ.
ಈಗ ಒಂದು ಜರ ಕಡಿಮೆ ಆಗ್ಯದ, ಅದು ಈಗ ಎದ್ದು ಕೂತಾವ ಹುಡುಗರು. ಅದೇನು ಚಂದ ಇಲ್ರಿ ಹುಳ ಕಡೋದು.